ಈಗ ಸಾಲದ ಬಾಧೆ ಎಷ್ಟೈತಪ್ಪ ಅಂತಾರೆ ತುಂಬಕ್ಕಾಗವಲ್ತು, ಉದ್ಯೋಗ ಮಾಡೋಕ್ಕಾಗವಲ್ತು.
ಒಟ್ಟು ನಮಗೆ ಮನೆ ಇಲ್ರಿ ಇರಾಕೆ ರೀ, ಉದ್ಯೋಗ ಸಮಸ್ಯೆ ರೀ. ಒಟ್ಟು ಉದ್ಯೋಗ ಅದು ಬಿಟ್ರೆ ನಮಗೆ ಬೇರೆ ಉದ್ಯೋಗ ಏನೂ ಗೊತ್ತಿಲ್ಲ ರೀ ಅದು ಬಿಟ್ಟರೆ.
ನೇಕಾರ ನಮ್ಮ ತಂದೆಯವರು ಈಗ ತೀರ್ಕೊಂಡಿದ್ದಾರೆ ಸಾಲದ ಸಲುವಾಗಿ. ನಮಗೆ ಇರಾಕ ಜಾಗ ಇಲ್ಲರಿ ಮತ್ತು ನಮ್ಮ ವಿದ್ಯಾಭ್ಯಾಸಕ್ಕೆ ಹಣ ಅದು ಇಲ್ಲರಿ.
ಈ ಸಾಲದ ಸುಳಿಯಲ್ಲಿ ಸಿಲುಕಿನೇ ಈ ನೇಕಾರರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ಮಾಡ್ಕೋತಾ ಇದ್ದಾರೆ ಅಂತೇಳಿ ನಮಗೆ ಮನವರಿಕೆ ಆಯಿತು. ನಮಸ್ಕಾರ. ದಿನಾಂಕ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಸಾಯಂಕಾಲ ಏಳು ಗಂಟೆಗೆ ರಬಕವಿ ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕು ಬನಹಟ್ಟಿಯಲ್ಲಿ ಒಂದು ನೇಕಾರನ ಆತ್ಮಹತ್ಯೆ ಆಯಿತು. ಆತ್ಮಹತ್ಯೆ ಆದ ತಕ್ಷಣ ನಾನು ಇಲ್ಲಿ ಬಂದ್ಬಿಟ್ಟೆ. ಅಲ್ಲಿ ಬಂದಾಗ ಕುಟುಂಬಗಳನ್ನ ಕುಟುಂಬವನ್ನ ಸಂ ಮಾತಾಡಿದಾಗ ಸಾಲದ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಆ ಆತ್ಮಹತ್ಯೆ ಮಾಡಿಕೊಂಡವ್ರನ್ನ ಮಾತಾಡಿದಾಗ, ಆ ಹೆಂಡತಿ ಮತ್ತು ಮಕ್ಕಳನ್ನ ಮಾತಾಡಿದಾಗ, ಇಲ್ಲ ನಮಗೆ ತುಂಬಾ ಆಘಾತ ಆಗಿದೆ, ಈ ರೀತಿ ಮುಂದೆ ನಮಗೆ ಭವಿಷ್ಯದ ಬಗ್ಗೆ ತುಂಬಾ ಚಿಂತೆ ಆಗಿದೆ, ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯದ ಬಗ್ಗೆ ನಾವು ಏನು ಮಾಡಬೇಕು ಅಂತೇಳಿ ಅರ್ಥ ಆಗ್ತಿಲ್ಲ, ಅದಕ್ಕೆ ನೀವು ಮಾರ್ಗದರ್ಶನ ಮಾಡಬೇಕು, ನಮಗೆ ತಿಳುವಳಿಕೆ ಕೊಡಬೇಕು, ನಮಗೆ ಸಹಾಯ ಮಾಡಬೇಕು ಅಂತೇಳಿ ಕೇಳ್ಕೊಂಡಾಗ ನಮಗೆ ತುಂಬ ಗಾಬರಿ ಆಯಿತು. ಈ ನೇಕಾರ ಯಾಕೆ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾನೆ ಅಂತ ಹೇಳಿ ಇದ್ರ ಬಗ್ಗೆ ನಾವು ಶೋಧನೆ ಮಾಡೋಕೆ ಹೋಗುವ ಹೋದಾಗ ಕೆಲವೊಂದಿಷ್ಟು ಜನರನ್ನ ಪರಿಚಯ ಮಾಡಿಕೊಂಡು ಮತ್ತೆ ಸರ್ಕಾರ ಸಹಕಾರಿ ಸಂಸ್ಥೆಗಳನ್ನ ಮತ್ತು ಹಿಂದೆ ಆಗಿರುವ ಆತ್ಮಹತ್ಯೆಗಳನ್ನ ಕುರಿತಾಗಿ ಯೋಚನೆ ಮಾಡಿದಾಗ ಈ ಸಾಲದ ಸುಳಿಯಲ್ಲಿ ಸಿಲುಕಿನೇ ಈ ನೇಕಾರರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ಮಾಡ್ಕೋತಾ ಇದ್ದಾರೆ ಅಂತೇಳಿ ನಮಗೆ ಮನವರಿಕೆ ಆಯಿತು. ಈ ಸಾಲಗಳು ಯಾಕೆ, ಈ ಸಾಲಗಳನ್ನ ಯಾಕೆ ಮಾಡ್ಕೋತಾನೆ, ಅವನ ಪರಿಸ್ಥಿತಿ ಈ ರೀತಿ ಆತ್ಮಹತ್ಯೆಗೆ ತಳ್ಳುವಂತಹ ಮನಸ್ಥಿತಿ ನಿರ್ಮಾಣಕ್ಕೆ ಕಾರಣ ಏನು ಅನ್ನುವ ನಾವು ಯೋಚನೆ ಮಾಡೋಕೆ ಮುಂದೆ ಹೊರಟಾಗ ನಮಗೆ ಗೊತ್ತಾಗಿತ್ತು, ಆತನಿಗೆ ರಾಷ್ಟ್ರೀಕೃತ ಬ್ಯಾಂಕ್ ಬ್ಯಾಂಕ್ಗಳಲ್ಲಿ ಮುಖ್ಯವಾಗಿ ದೀರ್ಘಾವಧಿಯ ಸಾಲಗಳು ಸರಳ ಸಾಲ ಸೌಲಭ್ಯ ದೊರೀತಾ ಇಲ್ಲ. ಆ ಕಾರಣಕ್ಕಾಗಿ ಆತ ಸಹಕಾರಿ ಸಂಸ್ಥೆಗಳು, ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಹೋಗ್ಬೇಕು. ಅಲ್ಲಿ ಹೋದ್ಮೇಲೆ ಆತ ಅಲ್ಲಿ ಸಾಲ ಪಡಿಬೇಕಾದ್ರೆ ಕಡ್ಡಾಯವಾಗಿ ಪಿಗ್ಮಿ ಖಾತೆಯನ್ನು ಹೊಂದಿರಬೇಕು, ಜೊತೆಗೆ ಷೇರುದಾರನೂ ಆಗಿರಬೇಕು.
ಮತ್ತೆ ಅವನು ಸಾಲ ಪಡೆಯೋಕೆ ಅರ್ಜಿ ಹಾಕಿದಾಗ ಇಬ್ಬರು ಷೇರುದಾರರು ಕಂಪಲ್ಸರಿ ಕಡ್ಡಾಯವಾಗಿ ಅವರಿಗೆ ಜಾಮೀನ್ದಾರ ಸಹಿ ಮಾಡಬೇಕು. ಆ ಜಾಮೀನ್ದಾರ ಸಿಗದೆ ಹೋದಾಗ ಆ ಇಬ್ಬರನ್ನು ಹೊಸ ಷೇರುದಾರನ್ನ ತಾನೇ ದುಡ್ಡು ಖರ್ಚು ಮಾಡಿ ಹಣ ಒದಗಿಸಿ ಆ ಷೇರುದಾರನ ಹೆಸರನ್ನ ನೋಂದಾಯಿಸಿ ಆ ಮೂಲಕ ಆ ಷೇರುದಾರರಿಂದ ಜಾಮೀನು ಪಡಿಬೇಕು. ಅವರಿಂದ ಸಹಿ ಪಡಿಸಿ ತಗೊಂಡ್ಮೇಲೆ ಸಾಲ ಪಡೆಯುವಂತ ವ್ಯವಸ್ಥೆ ಮುಂದುವರಿಯುತ್ತೆ. ಈ ಸಾಲ ಪಡೆದಾದ ಮೇಲೆ ಸಾಲ ಮರುಪಾವತಿ ವ್ಯವಸ್ಥೆ ಹೇಗಿದೆ ಅಂದ್ರೆ, ಆತ ಮೂರು ತಿಂಗಳಿಗೊಮ್ಮೆ ಬಡ್ಡಿ ಕಟ್ಟಬೇಕು. ಆ ಮೂರು ತಿಂಗಳ ಬಡ್ಡಿ ತಿಂಗಳಿಗೆ ಆ ಆ ತಿಂಗಳ ಬಡ್ಡಿ ಕಟ್ಟೋಕೆ ಅವನಿಗೆ ಅವಕಾಶ ಇಲ್ಲ. ಸಾಲ ಮರುಪಾವತಿ ಮಾಡೋಕೆ ತಿಂಗಳಿಗೊಮ್ಮೆ ಇ ಎಂ ಐ ಕಂತು ಕಟ್ಟಬೇಕು. ಆದ್ರೆ ಕಂತು ಕಟ್ಟಬೇಕಾದ್ರೆ ಅವನಿಗೆ ಅವನಿಗೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಪಿಗ್ಮಿ ರೆಗ್ಯುಲರ್ ಆಗಿ ಕಟ್ತಾ ಇರಬೇಕು. ಆ ಪಿಗ್ಮಿ ಬಂದಾದ್ರೆ ಅವನಿಗೆ ಕಿರುಕುಳ ಆರಂಭ ಆಗತ್ತೆ. ಆ ಕಾರಣಕ್ಕಾಗಿ ಈತ ಲೋನ್ ಅಮೌಂಟ್ಗೆ ಕಂತನ್ನ ತುಂಬೋಕೆ ಅವಕಾಶ ಬರೋದೇ ಇಲ್ಲ, ಆಗೋದೇ ಇಲ್ಲ, ಸಾಧ್ಯನೇ ಆಗೋದಿಲ್ಲ. ನಂತರ ಇವು ಪಿಗ್ಮಿ ಕಟ್ಟಿರ್ತಾರಲ್ಲ, ಆ ನೇಕಾರ ನೇಕಾರ ಕಾರ್ಮಿಕ ಏನು ಪಿಗ್ಮಿಗೆ ಹಾಕ್ತಿರ್ತಾನಲ್ಲ, ಆ ಹಣ ತಿಂಗಳ ತಿಂಗಳ ಅವನ ಮೂಲ ಸಾಲಕ್ಕೆ ಕಡಿತ ಆಗದೆ ಬಡ್ಡಿನೂ ಆರು ತಿಂಗಳವರೆಗೂ ಕಟ್ತಾ ಇರಬೇಕು. ಆರು ತಿಂಗಳವರೆಗೆ ಯಾಕೆ ಕಟ್ಬೇಕಂದ್ರೆ, ಒಂದೇ ಮೂಲ ಸಾಲಕ್ಕೆ ಆ ಬಡ್ಡಿಯನ್ನ ಯಾಕೆ ಕಟ್ಟಬೇಕು ಅಂದ್ರೆ ಆರು ತಿಂಗಳ ನಂತರ ಅವನ ಪಿಗ್ಮಿ ಖಾತೆ ಕ್ಲೋಸ್ ಆಗತ್ತೆ, ಆವಾಗ ಬಡ್ಡಿ ಕಡಿತ ಆಗತ್ತೆ. ಅಂದ್ರೆ ಇದು ಒಂಥರ ಫ್ಲಾಟ್ ಇಂಟ್ರೆಸ್ಟ್. ಈ ರೀತಿ ಮುಂದುವರಿದು ಈ ರೀತಿ ಹೋಗುವಾಗ ಇದು ನಾಲ್ಕೈದು ತಿಂಗಳು ಅವನು ಏನ್ ಕೆಲಸ ಮಾಡ್ತಿರ್ತಾರಲ್ಲ ಉದ್ಯೋಗ, ಆ ಸೀರೆ ತಯಾರಿಕೆ, ಆ ಸೀರೆ ವ್ಯಾಪಾರ ಇದ್ದಾಗ ಮಾತ್ರ, ಅದು ಕೇವಲ ನಾಲ್ಕೈದು ತಿಂಗಳ ಇದು ಮುಂದುವರಿಯುತ್ತೆ. ಒಂದು ವೇಳೆ ಈ ಸೀರೆ ವ್ಯಾಪಾರ ಆರು ಏಳು ತಿಂಗಳು ಇರೋದೇ ಇಲ್ಲ, ಆವಾಗ ಇವನ ಸಮಸ್ಯೆಗಳು ತುಂಬಾ ದುಡ್ಡು ದೊಡ್ಡದಾಗಿ ಹೋಗ್ಬಿಡುತ್ತೆ. ಮಧ್ಯದಲ್ಲಿ ಮತ್ತೆ ಯಾವ್ದಾದ್ರು ಶೈಕ್ಷ ಮಕ್ಕಳ ಶಿಕ್ಷಣಕ್ಕಾಗಿ ಆಮೇಲೆ ಆರೋಗ್ಯ ಚಿಕಿತ್ಸೆಗೆ ಏನಾದರೂ ಖರ್ಚು ವೆಚ್ಚಗಳು ಬಂದ್ರೆ ಮತ್ತೆ ಬೇರೆ ಕಡೆ ಸಾಲ ಮಾಡಬೇಕು. ಸರ್ಕಾರ ಸಹಕಾರಿ ಸಂಸ್ಥೆಗಳಲ್ಲಿ ಮಾಡಿದಂತಹ ಸಾಲ ಇನ್ನೂ ತೀರದೇ ಇದ್ದಾಗ ಮತ್ತೆ ಬೇರೆ ಕಡೆ ಸಾಲ ಮಾಡಬೇಕು ಅಂದ್ರೆ ಅವನು ಮೈಕ್ರೋ ಫೈನಾನ್ಸ್ ಅನ್ನ ಅವಲಂಬಿಸಬೇಕು. ಆತನಿಗೆ ತಕ್ಷಣವಾಗಿ ತನ್ನ ಸಮಸ್ಯೆಗಳನ್ನ ನೀಗಿಸಿಕೊಳ್ಳುವ ಸಲುವಾಗಿ ಹಣದ ಅವಕಾಶ ಅವಶ್ಯಕತೆ ಇರುವುದು. ಆ ಆ ಕಾರಣಕ್ಕಾಗಿ ಅವನು ಅನಿವಾರ್ಯತೆಯಿಂದ ಮೈಕ್ರೋ ಫೈನಾನ್ಸ್ಗಳನ್ನ ಅವಲಂಬಿಸ್ತಾನೆ.
ಮೈಕ್ರೋ ಫೈನಾನ್ಸ್ಗೆ ಅವನು ಯಾವಾಗ ಅವಲಂಬಿತನಾಗ್ತಾನೋ ಅವನು ನಂತರದ ದಿನಗಳಲ್ಲಿ ಸಾಲಗಳ ಸುಳಿಯಿಂದ ಹೊರಗೆ ಬರೋಕೆ ಅವಕಾಶನೇ ಇರೋದಿಲ್ಲ. ಯಾಕೆಂದ್ರೆ ಅದು ವಾರಕ್ಕೊಮ್ಮೆ ಕಟ್ಟಬೇಕಾದಂಥ ಇ ಎಂ ಐ, ಇವನ ದುಡಿಮೆ, ಉದ್ಯೋಗ ಇರೋದಿಲ್ಲ, ಮನೆ ಜೀವನ ನಿರ್ವಹಣೆ, ಇವೆಲ್ಲ ಕಠಿಣ ಪರಿಸ್ಥಿತಿಗಳನ್ನು ನಿರ್ವಹಿಸಿಕೊಂಡು ಆತ ಅವತ್ತನ ಜೀವನ ತುಂಬಾ ಇಷ್ಟೊಂದು ಕಷ್ಟಕರ ಜೀವನ ನಿರ್ವಹಿಸ್ತಾನೆ ಅಂದ್ರೆ ಯಾ ಆ ನೇಕಾರ ಸ್ವಾಭಿಮಾನಿ, ಯಾರಿಗೂ ತನ್ನ ಕಷ್ಟಗಳನ್ನ ಹೇಳ್ಕೊಳ್ಳೋದಿಲ್ಲ. ನಂತರದ ತಾನು ಯಾವ ಸುಳಿಗೆ ಸಿಲ್ಕೊಂಡಿದ್ದೀನಿ ಅನ್ನೋ ಅರಿವು ಬಂದಾಗ ಅವನೇ ಇರೋದಿಲ್ಲ. ಈ ವಿಷಯಗಳನ್ನ ಗಮನಿಸಿಕೊಂಡು ಸರ್ಕಾರ ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಸಾಲದ ಪದ್ಧತಿಯನ್ನ ಬದಲಾವಣೆ ಮಾಡಬೇಕು, ಬಡ್ಡಿಯನ್ನು ಆಕರ್ಷಿಸುವುದನ್ನು ಬದಲಾಯಿಸಬೇಕು, ಸರಳವಾಗಿ ಸಾಲ ಮರುಪಾವತಿ ಮಾಡಿಸುವಂತ ಅವರಿಗೆ ಆ ರೀತಿ ವ್ಯವಸ್ಥೆಗಳನ್ನ ಮಾಡಿಕೊಂಡು ಅವರಿಗೆ ಅನುಕೂಲ ಮಾಡುವಂತ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ಸರ್ಕಾರ ಈ ನಿಟ್ಟಿನಲ್ಲಿ ಯೋಚನೆಗಳನ್ನ ಮಾಡಬೇಕು. ನೆಕ್ಸ್ಟ್ ನಮ್ಮ ನಮ್ಮ ಸಮಿತಿಯಿಂದ, ನಮ್ಮ ಕರ್ನಾಟಕ ಶ್ರಮಿಕ ಶಕ್ತಿಯ ಕಡೆಯಿಂದ ಹಕ್ಕೊತ್ತಾಯಗಳು ಏನಂದ್ರೆ, ನೇಕಾರನಿಗೆ ವರ್ಷ ಪೂರ್ತಿ ನಿರಂತರವಾಗಿ ಉದ್ಯೋಗ ಸಿಗಬೇಕಾಗಿತ್ತಂದ್ರೆ ಈ ವ್ಯಾಪ್ತಿಯಲ್ಲಿ ರಬಕವಿ ಬನಹಟ್ಟಿ ತಾಲೂಕು ವ್ಯಾಪ್ತಿಯಲ್ಲಿ ಒಂದು ಜವಳಿ ಪಾರ್ಕ್ ಕಡ್ಡಾಯವಾಗಿ ನಿರ್ಮಾಣವಾಗಬೇಕು. ತಕ್ಷಣದಲ್ಲಿಯೇ ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಎರಡನೇದಾಗಿ, ಕಡ್ಡಾಯವಾಗಿ ನೇಕಾರ ಕಾರ್ಮಿಕನಿಗೆ ಈಗಿರುವ ಎಲ್ಲ ರೀತಿಯ ಸಾಲಗಳನ್ನ ಮಾಫಿ ಮಾಡಬೇಕು. ಸರ್ಕಾರಿ ಮತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ನೇಕಾರನ ಮಕ್ಕಳಿಗೆ ನೇಕಾರರ ಮಕ್ಕಳಿಗೆ ಉಚಿತ ಶಿಕ್ಷಣ ಹಾಗೂ ಸರ್ಕಾರಿ ಅಥವಾ ಖಾಸಗಿ ಆಸ್ಪತ್ರೆಗಳಿಗೆ ಖಾಸಗಿ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆಯನ್ನ ವ್ಯವಸ್ಥೆ ಮಾಡಬೇಕಾಗಿ ಈ ಮೂಲಕ ನಾವು ಕೇಳ್ತೇವೆ. ನೆಕ್ಸ್ಟ್ ಒನ್, ಅರಣ್ಯ ಪ್ರದೇಶಗಳಲ್ಲಿ ವಾಸ ಮಾಡುತ್ತಿರುವ ನೇಕಾರ ಕಾರ್ಮಿಕರ ಜಾಗೆಗಳಿಗೆ ಆಸ್ ಸೂನ್ ಆಸ್ ಪಾಸಿಬಲ್ ಹಕ್ಕು ಪತ್ರಗಳನ್ನ ವಿಧಿಸಬೇಕು, ವಿತರಣೆ ವಿತರಣೆ ಮಾಡಬೇಕು. ಮತ್ತು ಐದು ಎಚ್ ಪಿ ವರೆಗೆ ಮೋಟಿ ಪವರ್ ಪವರ್ ಲೂಮ್ ನಡೆಸೋಕೆ ವಿದ್ಯುತ್ ಸಂಪರ್ಕ ಪಡೆದುಕೊಂಡಂತಹ ನೇಕಾರ ಕಾರ್ಮಿಕರ ಕುಟುಂಬಗಳಿಗೆ ಐದು ಎಚ್ ಪಿ ವರೆಗೆ ಬಾಕಿ ಇರುವ ವಿದ್ಯುತ್ ಬಿಲ್ಲನ್ನು ಸರ್ಕಾರವೇ ಭರಿಸಬೇಕು.
ಇವು ಎಲ್ಲ ಅಗತ್ಯವಾದ ಬೇಡಿಕೆಗಳಿದ್ದು, ಮುಂಬರುವ ಬಜೆಟ್ನಲ್ಲಿ ನೇಕಾರ ಕಾರ್ಮಿಕರಿಗೆ ಈ ಎಲ್ಲ ಸೌಲಭ್ಯಗಳನ್ನು ಪೂರೈಸಲೇಬೇಕಂತೇಳಿ ನಾವೀಗ ಆಗ್ರಹಪೂರ್ವಕವಾಗಿ ವಿನಂತಿ ಮಾಡ್ಕೋತೀನಿ.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ನಮಸ್ಕಾರ. ನಾವು ರಬಕವಿ ಬನಹಟ್ಟಿ ಇರ್ತಕ್ಕಂಥ ವಾಸ ಮಾಡ್ತಾ ಇರ್ತಕ್ಕಂಥ ನೇಕಾರರು. ನೇಕಾರಿಕೆ ಅಂತ ಅಂತಂದ್ರೆ ನಾವು ಬಾಡಿಗೆ ಮಗ್ಗ ತರ್ತೀವಿ ರೀ, ಸಾವ್ಕಾರ್ಗಳು ಕೊಟ್ಟಿರ್ತಾರೆ ರೀ. ಆಮೇಲೆ ಅವರೇ ಕಚ್ಚಾ ವಸ್ತುಗಳನ್ನು ಕೊಟ್ಟು, ಕಚ್ಚಾ ನೂಲು ಎಲ್ಲ ಕೊಟ್ಟು ಅವ್ರಿಗೆ ಸೀರೆ ತಯಾರು ಮಾಡಿ ನಾವು ಕೂಲಿ ಮಜೂರಿಯನ್ನು ತಗೊಳ್ತಾ ಇರ್ತಕ್ಕಂಥ ನೇಕಾರರು. ಹಾಗೂ ಈಗ ನಾವು ಇರ್ತಕ್ಕಂಥ ಪ್ರದೇಶ ಡಿಸ್ ಫಾರೆಸ್ಟ್ ಪ್ರದೇಶ. ಇಲ್ಲಿಯೂ ಸಹ ನಾವು ಯಾವ ರೀತಿ ನೇಕಾರಿಕೆ ಕಲಿಕೊಂಡು ಬಂದೀವಪ್ಪ ಅಂತಂದ್ರೆ, ಒಬ್ಬರು ನೋಡಿರಿ, ನಮ್ಮ ಅಜ್ಜ ನೇಯ್ತಿರ್ತಾನೆ ರೀ, ನಮ್ಮ ಅಪ್ಪ ನೇಯ್ತಿರ್ತಾನೋ, ನಮ್ಮ ಅಣ್ಣಗಳು ನೇಯ್ತಿರ್ತಾರೋ, ಆ ರೀತಿಯಾಗಿ ನೇಯ್ಗೆ ಕಲ್ಕೊಂಡು ಬಂದಿರತಕ್ಕಂಥವ್ರು. ಯಾವುದೇ ವ್ಯವಹಾರ ಜ್ಞಾನ ಇರಲಾರ್ದು, ಲಾಭಾಂಶವನ್ನು ನೋಡಂಗಿಲ್ಲ. ಒಟ್ಟು ರಾ ಬೆಳಗಾದ ಕೂಡಲೇ ನೇಯಕ್ಕೆ ಚಾಲೂ ಮಾಡೋದು, ಮುಖಂಡ ಕೂಡಲೇ ಬೀಳೋದು, ಆಮೇಲೆ ಅದೇ ರೀತಿ ನಡ್ಕೊತ ಬಂದಿರ್ತೀವಿ. ಈಗ ಏನಾಗಿ ಬಿಟ್ಟೈತಪ್ಪ ಅಂತಂದ್ರೆ ಎಲ್ಲ ತುಟ್ಟಿ ಆಗ್ಯಾವ್ರಿ. ಹತ್ತಿ ಬೆಲೆ ಏರಿಕೆ, ಕಾಟನ ಬೆಲೆ ಏರಿಕೆ, ಈ ರೀತಿಯಾಗಿ ನಮ್ಗೆ ಏನು ಮಾಡ್ತಾರಂದ್ರೆ ರೀ, ಕನಿಷ್ಠ ಕೂಲಿ ಮಜೂರಿ ಅಂತೇಳಿ ಎರಡು ವರ್ಷಕ್ಕೊಮ್ಮೆ ಮೂರು ವರ್ಷಕ್ಕೊಮ್ಮೆ ಜಾಸ್ತಿ ಮಾಡ್ತಾರೆ ಒಂದು ಸೀರೆಗೆ. ಎಷ್ಟು ರೀ, ಒಂದು ವಾರ ಶ ಅರ್ಬಿ ನೇಯ್ದ್ರೆ ಒಂದು ರೂಪಾಯಿ ಎರಡು ರೂಪಾಯಿ ಹೀಗೆ ಹೆಚ್ಚು ಮಾಡ್ತಾರೆ. ಅದು ಎರಡು ಮೂರು ವರ್ಷ ಆಗೋಣ ಅಲ್ಲಿ ತನಕ ನಮ್ಮದು ಮಜೂರಿ ಪ್ಯಾಟಿದಾರ್ನಿ ಕಾಯಿಪಲ್ಲೆ ರೇಟ ಎಲ್ಲ ಏರಿರ್ತದೆ. ಆ ಕಾರಣಕ್ಕಾಗಿ ಏನಾಗ್ತದಪ್ಪ ಅಂದ್ರೆ, ಅವ್ರು ಕೊಟ್ಟಿರ್ತಕ್ಕಂಥ ಕಚ್ಚಾ ನೂಲ ಸರಿಯಾದ ಗುಣಮಟ್ಟದಿತ್ತಪ್ಪ ಅಂತಂದ್ರೆ ಒಳ್ಳೆಯ ಪೇಮೆಂಟ್ ಬರ್ತದೆ ರೀ. ಗುಣಮಟ್ಟ ಸರಿ ಇರಲಿಲ್ಲ ಅಂದ್ರೆ ಒಂದು ತಿಂಗಳ್ನಾಗ ಭೀಮ್ ಆಗೋದು, ಎರಡು ತಿಂಗಳ ಮೂರು ತಿಂಗಳು ಹೋತಪ್ಪ ಅಂತಂದ್ರೆ ಮಜೂರಿ ಬೀಳಂಗಿಲ್ಲ. ಅದೇ ರೀತಿಯಾಗಿ ನಾವು ಕೆಲಸ ಒಂದು ಕಡೆ ಸರಿ ಆಗ್ತಿರ್ತದೆ, ಒಂದು ಕಡೆ ಸರಿ ಇರೋದಿಲ್ಲ. ಅವ್ರು ತೆಗೆದು ಹಾಕೋದು ಮಾಡಿ ಅವ್ರ ಕಡೆ ಬಾಕಿ ತಂದಿರ್ತೀರಿ ಮುಂಗಡನ, ಆ ಹಣ ಏ ಮುಟ್ರದಕ್ಕಾಗಿ ಮತ್ತೊಂದು ಕಡೆ ಮತ್ತೆ ಜಾಸ್ತಿ ತ ಹೀಗೆ ತೆಗೆದು ಆಗ ಇಂಪ್ರೂವ್ ಮಾಡ್ಕೊಳಕ್ಕೆ ಹೋಗಿ ಸಾಲ ಸೋಲ ಜಾಸ್ತಿ ಆಗಿರ್ತದೆ. ನಾವು ಸೊಸೈಟಿ ಒಳಗೆ ತೆಗೆದಿರ್ತೀವಿ, ಮೈಕ್ರೋ ಫೈನಾನ್ಸ್ ಒಳಗೆ ತೆಗೆದಿದ್ದೀವಿ. ಇದೇ ರೀತಿಯಾಗಿ ಇತ್ತಿತ್ತಲಾಗ ಸಾಲದ ಬಾಧೆ ಭಾಳ ತುಂಬ ಜಾಸ್ತಿ ಆಗಿದೆ. ಆ ಸಾಲದ ಬಾಧೆ ಆಗ್ಯದ, ಮಕ್ಕಳಿಗೆ ಶಿಕ್ಷಣ ಕಲ್ಸಕ್ಕೆ ತೊಂದರೆ ಆಗ್ಯದ. ಅದೇ ರೀತಿಯಾಗಿ ಈಗ ಸಾಲದ ಬಾಧೆ ಎಷ್ಟೈತಪ್ಪ ಅಂತಾರೆ ತುಂಬಕ್ಕಾಗವಲ್ತು, ಉದ್ಯೋಗ ಮಾಡೋಕ್ಕಾಗವಲ್ತು, ಅಷ್ಟು ರೀತಿ ಆಗೈತಿ. ಅದಕ್ಕೆ ಮುರುಗೋಡವ್ರು ಭೇಟಿಯಾಗಿ ಹೇಳಿದ್ರಿ ಅವ್ರು, ಇಲ್ಲ ನಿಮ್ದು ಏನೇನು ತ್ರಾಸ ಐತೆ ಹೇಳ್ರಿ, ಸರ್ಕಾರದಿಂದ ಬರುವಂಥ ಅನುಕೂಲ ಮಾಡೋಣ. ಅದೇ ರೀತಿಯಾಗಿ ಯಾವುದೇ ದುಡ್ಡು ದುಮ್ಮಾನಕ್ಕೆ ಒಳಗಾಗದ ಸಾಲದ ಬಾಧೆಯಿಂದ ನರಳಲಾರ್ದ ಉದ್ಯೋಗ ಹೊಂದ್ಕೊಂಡು ಮಾಡುವಂಥ ಕಾರ್ಯವನ್ನು ಮಾಡಿಕೊಡ್ತೀವಂತ ಧೈರ್ಯ ತುಂಬಿದಾಗ ಒಂದು ಸ್ವಲ್ಪ ಮನಸ್ಸಿಗೆ ಹಗುರ ಆಗೈತೆ.
ಹ್ಞೂ
ಅದಕ್ಕೆ ಇಲ್ಲಿರ್ತಕ್ಕಂಥ ಈ ನಾ ಏನು ಹೇಳಿನ್ರಲ್ಲ, ಈ ಪರಿಸ್ಥಿತಿ ಎಲ್ಲರದು ಐತೆ ರೀ, ನಮ್ದು ಅಷ್ಟೇ ಅಲ್ರಿ, ಇರ್ತಕ್ಕಂಥ ಎಲ್ಲ ನೇಕಾರುಗಳ್ದು. ಈ ಫಾರೆಸ್ಟ್ನಾಗ ಇರ್ತಕ್ಕಂಥ ವಾಸ ಮಾಡಿ ಮಾಡ್ತಕ್ಕಂಥ ಮನೆ ಹಕ್ಕುಪತ್ರ ಇಲ್ಲ, ಸಿಟಿಯ ಸುತ್ತಾರಿಲ್ಲ. ಇದ್ರ ಮ್ಯಾಲೆ ನಾವು ಲೋನ್ ತೆಗೆದು ಏನೇ ಮಾಡ್ಬೇಕಂದ್ರೆ ಯಾವುದೇ ಸಹಾಯ ಸಹಕಾರ ಇಲ್ಲ.
ಹ್ಞೂ
ಆದ ಕಾರಣಕ್ಕಾಗಿ ನಿಮ್ಮ ಹತ್ರ ವಿಡಿಯೋ ಮೀಡಿಯಾದವ್ರ ಹತ್ರ ತಿಳ್ಕೋದು ಏನಪ್ಪ ಅಂತಂದ್ರೆ, ಇಲ್ಲಿರ್ತಕ್ಕಂಥ ರಬಕವಿ ಬನಹಟ್ಟಿ ನೇಕಾರಿಕೆ ಒಳಗೆ ಏನಿಲ್ಲ ಅಂದ್ರೆ ಒಂದು ಮೂರು ನೂರ ಒಂದು ಮೀಟ್ರ್ಗಳು ಅದಾವೆ ರೀ.
ಹ್ಞೂ
ವಿದ್ಯುತ್ ಮೀಟ್ರ್, ವಿದ್ಯುತ್ ಮಗ್ಗಗಳು ಒಂದು ಚ ಒಂದು ಮಗ ಒಂದು ಮನೆಗೆ ಏನಿಲ್ಲ ಅಂದ್ರೆ ಐದು ಎಚ್ ಪಿ ತನಕ ಅದಾವೆ ರೀ ಮೀಟ್ರ್ದಾವೆ. ಎಲ್ಲಾರ್ದು ಇದೇ ತೊಂದ್ರೆ ಅದ. ಅದಕ್ಕಾಗಿ ಎಲ್ಲ ನೇಕಾರ ನನ್ನ ಪರಿಸ್ಥಿತಿ ಏನದ ಎಲ್ಲ ನೇಕಾರಗಳ್ದು ಅಂಥೇಳಿ ಎಲ್ಲರದು ಒಂದು ಪರಿಹಾರ ಒದಗಿಸ್ಕೊಡ್ಬೇಕಂತೇಳಿ ಕಳಕಳಿಯ ಪ್ರಾರ್ಥನೆ.
ನಿಮ್ಮ ಹೆಸರು?
ಪರಮಾನಂದ ದೊಂಡಪ್ಪ ಬಾವಿಕಟ್ಟಿ. ನಮಸ್ಕಾರ. ನಾವು ರಬಕವಿ ಬನಹಟ್ಟಿ ಇಲ್ಲಿರ್ತಕ್ಕಂಥ ವಾಸ ಮಾಡ್ತಾ ಇರ್ತಕ್ಕಂಥ ನೇಕಾರರು. ನೇಕಾರಿಕೆ ಅಂತ ಅಂತಂದ್ರೆ ನಾವು ಬಾಡಿಗೆ ಮಗ್ಗ ತರ್ತೀವಿ ರೀ, ಸಾವ್ಕಾರ್ಗಳು ಕೊಟ್ಟಿರ್ತಾರೆ ರೀ. ಆಮೇಲೆ ಅವರೇ ಕಚ್ಚಾ ವಸ್ತುಗಳನ್ನು ಕೊಟ್ಟು ಕಚ್ಚಾ ನೂಲು ಎಲ್ಲ ಕೊಟ್ಟು ಅವ್ರಿಗೆ ಸೀರೆ ತಯಾರು ಮಾಡಿ ನಾವು ಕೂಲಿ ಮಜೂರಿಯನ್ನು ತಗೊಳ್ತಾ ಇರ್ತಕ್ಕಂಥ ನೇಕಾರರು. ಹಾಗೂ ಈಗ ನಾವು ಇರ್ತಕ್ಕಂಥ ಪ್ರದೇಶ ಡಿಸ್ ಫಾರೆಸ್ಟ್ ಪ್ರದೇಶ. ಇಲ್ಲಿಯೂ ಸಹ ನಾವು ಯಾವ ರೀತಿ ನೇಕಾರಿಕೆ ಕಲ್ಕೊಂಡು ಬಂದಿಪ್ಪ ಅಂತಂದ್ರೆ, ಒಬ್ಬರು ನೋಡಿರಿ, ನಮ್ಮ ಅಜ್ಜ ನೇಯ್ತಿರ್ತಾನೆ ರೀ, ನಮ್ಮ ಅಪ್ಪ ನೇಯ್ತಿರ್ತಾನೋ, ನಮ್ಮ ಅಣ್ಣಗಳು ನೇಯ್ತಿರ್ತಾರೋ, ಆ ರೀತಿಯಾಗಿ ನೇಯ್ಗೆ ಕಲ್ಕೊಂಡು ಬಂದಿರತಕ್ಕಂಥವ್ರು. ಯಾವುದೇ ವ್ಯವಹಾರ ಜ್ಞಾನ ಇರಲಾರ್ದು, ಲಾಭಾಂಶವನ್ನು ನೋಡಂಗಿಲ್ಲ. ಒಟ್ಟು ರಾ ಬೆಳಗಾದ ಕೂಡಲೇ ನೇಯಕ್ಕೆ ಚಾಲೂ ಮಾಡೋದು, ಮುಖಂಡ ಕೂಡಲೇ ಬೀಳೋದು, ಆಮೇಲೆ ಅದೇ ರೀತಿ ನಡ್ಕೊತ ಬಂದಿರ್ತೀವಿ. ಈಗ ಏನಾಗಿ ಬಿಟ್ಟೈತಪ್ಪ ಅಂತಂದ್ರೆ ಎಲ್ಲ ತುಟ್ಟಿ ಆಗ್ಯಾವ ರೀ. ಹತ್ತಿ ಬೆಲೆ ಏರಿಕೆ, ಕಾಟನ ಬೆಲೆ ಏರಿಕೆ, ಈ ರೀತಿಯಾಗಿ ನಮ್ಗೆ ಏನು ಮಾಡ್ತಾರಂದ್ರೆ ರೀ, ಕನಿಷ್ಠ ಕೂಲಿ ಮಜೂರಿ ಅಂತೇಳಿ ಎರಡು ವರ್ಷಕ್ಕೊಮ್ಮೆ ಮೂರು ವರ್ಷಕ್ಕೊಮ್ಮೆ ಜಾಸ್ತಿ ಮಾಡ್ತಾರೆ ಒಂದು ಸೀರೆಗೆ. ಎಷ್ಟು ರೀ, ಒಂದು ವಾರ ಸಿ ಅರ್ಬಿ ನೇಯ್ದ್ರೆ ಒಂದು ರೂಪಾಯಿ ಎರಡು ರೂಪಾಯಿ ಹೀಗೆ ಹೆಚ್ಚು ಮಾಡ್ತಾರೆ. ಅದು ಎರಡು ಮೂರು ವರ್ಷ ಆಗೋಣ ಅಲ್ಲಿ ತನಕ ನಮ್ಮದು ಮಜೂರಿ ಪ್ಯಾಟಿದಾರಣಿ ಕಾಯಿಪಲ್ಲೆ ರೇಟ ಎಲ್ಲ ಏರಿರ್ತದೆ. ಆ ಕಾರಣಕ್ಕಾಗಿ ಏನಾಗ್ತದಪ್ಪ ಅಂದ್ರೆ, ಅವ್ರು ಕೊಟ್ಟಿರ್ತಕ್ಕಂಥ ಕಚ್ಚಾ ನೂಲ ಸರಿಯಾದ ಗುಣಮಟ್ಟದಿತ್ತಪ್ಪ ಅಂತಂದ್ರೆ ಒಳ್ಳೆಯ ಪೇಮೆಂಟ್ ಬರ್ತದೆ ರೀ. ಗುಣಮಟ್ಟ ಸರಿ ಇರಲಿಲ್ಲ ಅಂದ್ರೆ ಒಂದು ತಿಂಗಳ್ನಾಗ ಭೀಮ್ ಆಗೋದು, ಎರಡು ತಿಂಗಳ ಮೂರು ತಿಂಗಳು ಹೋತಪ್ಪ ಅಂತಂದ್ರೆ ಮಜೂರಿ ಬೀಳಂಗಿಲ್ಲ. ಅದೇ ರೀತಿಯಾಗಿ ನಾವು ಕೆಲಸ ಒಂದು ಕಡೆ ಸರಿ ಆಗ್ತಿರ್ತದೆ, ಒಂದು ಕಡೆ ಸರಿ ಇರೋದಿಲ್ಲ. ಅವ್ರು ತೆಗೆದು ಹಾಕೋದು ಮಾಡಿ ಅವ್ರ ಕಡೆ ಬಾಕಿ ತಂದಿರ್ತೀರಿ ಮುಂಗಡನ, ಆ ಹಣ ಈ ಮುಟ್ರದಕ್ಕಾಗಿ ಮತ್ತೊಂದು ಕಡೆ ಮತ್ತೆ ಜಾಸ್ತಿ ತ ಹೀಗೆ ತೆಗೆದು ಹಾಗೆ ಇಂಪ್ರೂವ್ ಮಾಡ್ಕೊಳಕ್ಕೆ ಹೋಗಿ ಸಾಲ ಸೋಲ ಜಾಸ್ತಿ ಆಗಿರ್ತದೆ.
ನಾವು ಸೊಸೈಟಿ ಒಳಗೆ ತೆಗೆದಿರ್ತೀವಿ, ಮೈಕ್ರೋ ಫೈನಾನ್ಸ್ ಒಳಗೆ ತೆಗ್ದಿದ್ದೀವಿ. ಇದೇ ರೀತಿಯಾಗಿ ಇತ್ತಿತ್ತಲಾಗ ಸಾಲದ ಬಾಧೆ ಭಾಳ ತುಂಬ ಜಾಸ್ತಿ ಆಗಿದೆ. ಆ ಸಾಲದ ಬಾಧೆ ಆಗ್ಯದ, ಮಕ್ಕಳಿಗೆ ಶಿಕ್ಷಣ ಕಲ್ಸಕ್ಕೆ ತೊಂದರೆ ಆಗ್ಯದ. ಅದೇ ರೀತಿಯಾಗಿ ಈಗ ಸಾಲದ ಬಾಧೆ ಎಷ್ಟೈತಪ್ಪ ಅಂತಾರೆ ತುಂಬಕ್ಕಾಗವಲ್ತು, ಉದ್ಯೋಗ ಮಾಡೋಕ್ಕಾಗವಲ್ತು, ಅಷ್ಟು ರೀತಿ ಆಗೈತಿ. ಅದಕ್ಕೆ ಮುರುಗೋಡವ್ರು ಭೇಟಿಯಾಗಿ ಹೇಳಿದ್ರಿ ಅವ್ರು, ಇಲ್ಲ ನಿಮ್ದು ಏನೇನು ತ್ರಾಸ ಐತೆ ಹೇಳ್ರಿ, ಸರ್ಕಾರದಿಂದ ಬರುವಂಥ ಅನುಕೂಲ ಮಾಡೋಣ.
ಹ್ಮ್
ಅದೇ ರೀತಿಯಾಗಿ ಯಾವುದೇ ದುಡ್ಡು ದುಮ್ಮಾನಕ್ಕೆ ಒಳಗಾಗದ, ಸಾಲದ ಬಾಧೆಯಿಂದ ನರಳಲಾರ್ದ ಉದ್ಯೋಗ ಹೊಂದ್ಕೊಂಡು ಮಾಡುವಂಥ ಕಾರ್ಯವನ್ನು ಮಾಡಿಕೊಡ್ತೀವಂತ ಧೈರ್ಯ ತುಂಬಿದಾಗ ಒಂದು ಸ್ವಲ್ಪ ಮನಸ್ಸಿಗೆ ಹಗುರ ಆಗೈತೆ.
ಹ್ಮ್
ಅದಕ್ಕೆ ಇಲ್ಲಿರ್ತಕ್ಕಂಥ ಈ ನಾ ಏನು ಹೇಳಿನ್ರಲ್ಲ, ಈ ಪರಿಸ್ಥಿತಿ ಎಲ್ಲರದು ಐತೆ ರೀ, ನಮ್ದು ಅಷ್ಟೇ ಅಲ್ರಿ, ಇರ್ತಕ್ಕಂಥ ಎಲ್ಲ ನೇಕಾರುಗಳ್ದು. ಈ ಫಾರೆಸ್ಟ್ನಾಗ ಇರ್ತಕ್ಕಂಥ ವಾಸ ಮಾಡಿ ಮಾಡ್ತಕ್ಕಂಥ ಮನೆ ಹಕ್ಕುಪತ್ರ ಇಲ್ಲ, ಸಿಟಿಯ ಸುತ್ತಾರಿಲ್ಲ. ಇದ್ರ ಮ್ಯಾಲೆ ನಾವು ಲೋನ್ ತೆಗೆದು ಏನೇ ಮಾಡ್ಬೇಕಂದ್ರೆ ಯಾವುದೇ ಸಹಾಯ ಸಹಕಾರ ಇಲ್ಲ.
ಹ್ಮ್
ಆದ ಕಾರಣಕ್ಕಾಗಿ ನಿಮ್ಮ ಹತ್ರ ವಿಡಿಯೋ ಮೀಡಿಯಾದವ್ರ ಹತ್ರ ತಿಳ್ಕೋದು ಏನಪ್ಪ ಅಂತಂದ್ರೆ, ಇಲ್ಲಿರ್ತಕ್ಕಂಥ ರಬಕವಿ ಬನಹಟ್ಟಿ ನೇಕಾರಿಕೆ ಒಳಗೆ ಏನಿಲ್ಲ ಅಂದ್ರೆ ಒಂದು ಮೂರು ನೂರ ಒಂದು ಮೀಟ್ರ್ಗಳು ಅದಾವೆ ರೀ,
ಹ್ಮ್
ವಿದ್ಯುತ್ ಮೀಟ್ರ್, ವಿದ್ಯುತ್ ಮಗ್ಗಗಳು. ಒಂದು ಚ ಒಂದು ಮಗ ಒಂದು ಮನೆಗೆ ಏನಿಲ್ಲ ಅಂದ್ರೆ ಐದು ಎಚ್ ಪಿ ತನಕ ಅದಾವೆ ರೀ ಮೀಟ್ರ್ ಅದಾವೆ. ಎಲ್ಲಾರ್ದು ಇದೇ ತೊಂದ್ರೆ ಅದ. ಅದಕ್ಕಾಗಿ ಎಲ್ಲ ನೇಕಾರ ನನ್ನ ಪರಿಸ್ಥಿತಿ ಏನದ ಎಲ್ಲ ನೇಕಾರುಗಳ್ದು ಅಂಥೇಳಿ ಎಲ್ಲರದು ಒಂದು ಪರಿಹಾರ ಒದಗಿಸ್ಕೊಡ್ಬೇಕಂತೇಳಿ ಕಳಕಳಿಯ ಪ್ರಾರ್ಥನೆ.
ನಮಗೆ ನೇಕಾರ್ದು ಅಂದ್ರೆ ಭಾಳ ಸಮಸ್ಯೆ ಆಗೈತೆ ರೀ ನೇಕಾರ ಮಂದಿಗೆ ಅಂದ್ರೆ ರೀ. ಒಟ್ಟು ನಮಗೆ ಮನೆ ಇಲ್ಲ ರೀ ಇರಾಕೆ ರೀ, ಉದ್ಯೋಗ ಸಮಸ್ಯೆ ರೀ. ಒಟ್ಟು ಉದ್ಯೋಗ ಅದು ಬಿಟ್ರೆ ನಮಗೆ ಬೇರೆ ಉದ್ಯೋಗ ಏನೂ ಗೊತ್ತಿಲ್ಲ ರೀ. ಅದು ಬಿಟ್ಟರೆ ಮನೆ ಬಾಡ್ಗೆ ರೀ, ಮನೆ ಮಗ್ಗದ ಬಾಡ್ಗೆ ರೀ, ಮೂರು ಮಕ್ಳು ಶಾಲಿ ಕಲ್ಸೋದು ರೀ, ಎಲ್ಲ ಥರ ರೀ.
ನಿಮ್ಮ ಮನೆಯವರು ನಿಮ್ಮ ಮನೆಯವ್ರು ಆತ್ಮಹತ್ಯೆ ಮಾಡ್ಕೊಳಕ ಕಾರಣ ಏನು?
ಉದ್ಯೋಗ ಸಮಸ್ಯೆ, ಉದ್ಯೋಗ ಇಲ್ಲ ರೀ ಒಟ್ಟು ನಮ್ಗೆ ರೀ.
ಹ್ಮ್
ಉದ್ಯೋಗ ಬಂದ್ ಆಗೈತೆ ರೀ.
ಹ್ಮ್ ಹ್ಮ್
ಬರೇ ಬಾರ್ಡ್ರ್ ಚೇಂಜ್ ಮಾಡೋದು ರೀ.
ಹಾಂ
ಹಿಂಗಾಗಿ ತಿಂಗ್ಳಾನ್ಗಟ್ಲೆ ಉದ್ಯೋಗ ಬಂದ್ ಆಗೋದು ರೀ. ಎಲ್ಲ ಥರ ಹಿಂಗೆ ಮನೆ ಸಮಸ್ಯೆ, ಬಾಡ್ಗೆ ಮನೆ, ಹಿಂಗಾಗಿ ಎಲ್ಲ ಕಡೆ ಬರೀ ಸಾಲ ಮಾಡಿರಿ. ಸಾಲದಿಂದ ಒತ್ತಡ ಭಾಳ ಆತು ರೀ. ಮನಿಗೆ ಸಾಲ ಕೇಳಕ್ಕೆ ಬರೋರು ರೀ, ಭಾಳ ಪ್ರೆಷರ್ ಮಾಡೋರು ರೀ ಬಂದು ರೀ.
ಹ್ಮ್ ಹ್ಮ್ ಅಂದ್ರೆ ಸಾಲ ಸಾಲ ಯಾವ ಉದ್ದೇಶಕ್ಕೆ ಮಾಡಿದ್ದು?
ಹ್ಞೂ ರೀ. ಮನೆ ನಡ್ಸೋದು ರೀ,
ಮಕ್ಕಳು ಓದ್ಸೋ ಸಂಬಂಧ?
ಮಕ್ಳು ಓದ್ಸೋದು ರೀ, ಮನೆ ನಡ್ಸೋದು ರೀ, ಮತ್ತು ಉದ್ಯೋಗ ಹಾಕೋದು ರೀ. ಅದಕ್ಕೂ ರೀ ಉದ್ಯೋಗ ಹಾಕಿ ನಾವೇ ಹಾಕ್ಬೇಕು ರೀ, ಸಾಲ ತೆಗ್ದು ಅದಕ್ಕೆ ರೀ.
ಹ್ಮ್ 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 ಎಷ್ಟು ವರ್ಷದಿಂದ ನೇಕಾರಿಕೆ ಮಾಡ್ಕೊಂಬರತ್ರಿ?
ಉದ್ಯೋಗ ಅದು ನಡಿಬೇಕಾದ್ರೆ ರೀ. ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಚಿಕ್ಕಂದಿಂದ ಅದನ್ನ ಮಾಡ್ಕೊತ ಬಂದಾರೆ ರೀ ಅವರು. ಏನು ಹತ್ತು ವರ್ಷದಿಂದ ಅಂದು ನೇಕಾರಿಕೆನ ಮಾಡ್ಕೊತ ಬಂದಾರೆ. ಬೇರೆ ಎಲ್ಲೂ ಯಾವುದೂ ಉದ್ಯೋಗಕ್ಕೂ ಹೋಗಿಲ್ಲ ರೀ ಅವ್ರು.
ಹ್ಮ್ ಹ್ಮ್
ನಾವು ಬಂದರೂ ನಾವು ಅದನ್ನ ಮಾಡ್ಕೊತ ಬಂದೇವೆ ರೀ ಎಲ್ಲ ಉದ್ಯೋಗ ರೀ.
ಓಕೆ, ಎಷ್ಟು ಮಕ್ಳು ಅದಾರ ನಿಮಗೆ?
ಮೂರು ಜನ ಮಕ್ಳು ಅದಾರೆ.
ಏನು ಮಾಡ್ತಾರೆ?
ಎರಡು ಅವರು ಸಾಲಿಗೆ ಹೋಗ್ತಾರೆ.
ಹಾಂ, ಯಾರ್ಯಾರು ಏನೇನು ಓದ್ತಾರೆ?
ಯ ಮೋಹನ್ ಮೋಹನ್ ರೀ ಬಿ ಕಾಮ್ ಫಸ್ಟ್ ಹೋಗ್ತಾನೆ ರೀ.
ಹ್ಞೂ ದೊಡ್ಡ ಮಗ ರೀ?
ಮೇಘಾನು ಬಿ ಕಾಮ್ ಫಸ್ಟ್ ಹೋಗ್ತಾಳೆ ರೀ.
ಮೋಹನ್ ದೊಡ್ಡ ಮಗ?
ಮೇಘ ದೊಡ್ಡಾಕಿ, ಮೋಹನ್ ಎರಡನೇದವ ರೀ.
ಹಾಂ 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 ಹಾಂ
ಮತ್ತು ಇನ್ನೂ ಟೆಂತ್ ಹೋಗ್ತಾಳೆ ರೀ ಆಕಿನೂ, ಆಕೆ ಸಣ್ಣಾಕಿ ರೀ.
ಹ್ಞೂ ಹ್ಞೂ
ಎರಡು ಹೆಣ್ಣು ಮಕ್ಳು ರೀ, ಒಂದು ಗಂಡು ಮಗು ರೀ.
ಹ್ಞೂ
ಮೂರು ಮಂದಿ ಸಾಲಿಗೆ ಹಾಕೋದು ರೀ, ಮತ್ತು ಮನೆ ಬಾಡ್ಗೆ ಕಟ್ಬೇಕು ರೀ.
ಹೌದು ರೀ.
ಹಿಂಗಾಗಿ ಉದ್ಯೋಗ ಇಲ್ಲಾಗನ ರೀ ಅಲ್ಲಿ ಇಲ್ಲಿ ಬರೀ ಸಾಲ ಆಗೈತೆ ರೀ ಎಲ್ಲ ಕಡೆ ರೀ.
ಹ್ಞೂ.
ಮತ್ತು ಜಾಗದ ಮೇಲೆ ಸಾಲ ತೆಗಿಸ್ಬೇಕಂದ್ರೆ ಜಾಗನೂ ಇಲ್ಲ ರೀ, ಮನೆ ರೀ.
ಹ್ಞೂ
ಮತ್ತೀಗ ಹಿಂಗೆ ಉದ್ಯೋಗ ಇಲ್ಲಾಗನ ಹಿಂಗೆ ಹಿಂಗಾದ್ರೆ ನಾವು ಈಗ ಮೂರು ಮಕ್ಳು ಕರ್ಕೊಂಡು ನಾವು ಬೀದಿಗೆ ಬಿದ್ದೇವೆ ರೀ. ಈಗ ನಮ್ಗೆ ಎಲ್ಲೂ ಏನೂ ಆಸ್ರೆ ಇಲ್ಲ ರೀ. ಏನು ರೀ ಅನುಕೂಲ ಮಾಡಿಕೊಡ್ರಿ.
ಹ್ಞೂ ಹ್ಞೂ ಇಲ್ಲಿ ಯಾರಾದರೂ ಸಚಿವರು ಸರ್ಕಾರದಿಂದ ಯಾರಾದ್ರು ಬಂದಿದ್ರಿ?
ಸಿದ್ದು ಕೊನ್ನೂರವ್ರು ಬಂದಿದ್ದರು ರೀ.
ಹ್ಞೂ ಬಂದೋಗ್ಯಾರ.
ಹ್ಞೂ ರೀ. ಇವು ಮಾಸ್ರಿ ಅವ್ರು ಬಂದಿರು ರೀ.
ಹ್ಞೂ ಹ್ಞೂ ಹ್ಞೂ
ಅವರು ನಾವು ಏನರ ಸಹಾಯ ಮಾಡ್ತೀವಿ ರೀ ಅಂತಂದು ಹೇಳ್ಯಾರ ರೀ.
ಹ್ಞೂ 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 ಹ್ಞೂ
ಮತ್ತು ನೇಕಾರ ಕುಟುಂಬಗಳ್ಗಟ್ ಏನರ ಅನುಕೂಲ ಮಾಡಿಕೊಡ್ರಿ, ಏನ್ರಿ ಇದು ಮಾಡಿರಿ.
ನಿಮ್ಮ ಹೆಸರು ರೀ?
ಅದನ್ನ ಬಿಟ್ಟು ಶಾಂತಾ ಸಂಗಮೇಶ್ ಮುರ್ಗೋಡು. ಯಾರೋ ಬಂದು ನಮ್ಮ ಸ್ಥಳೀಯರಿಗೆ, ಇಲ್ಲಿನ ಶಾಸಕರು ಯಾರು ನಮ್ಮ ಸ್ಥಳೀಯರಿಗೆ ಬಂದು ಏನೇನಾಗೈತಿ ಏನಿಲ್ಲ ಯಾರೂ ಕೇಳೋರು ಇಲ್ಲ ರೀ, ಯಾರೂ ಬಂದಿಲ್ಲ ರೀ.
ಒಂದು ನಿಮಿಷ. ಹಾಂ, ಈಗ ಹೇಳಿ. ಹ್ಞೂ
ಏನು ಅವ್ರು ಬಂದ್ರೂ ಚುನಾವಣೆ ಬರಾಗ ಬರೋರು ರೀ, ಮತ ಸಲುವಾಗಿ ಕೇಳಕ್ಕೆ ಬರೋರು ರೀ.
ಹ್ಞೂ
ಆಮೇಲೆ ನಿಮ್ಮ ಸಮಸ್ಯೆಗಳು ಏನದಾವು ಏನಿಲ್ಲ ಅಂತ ಯಾರೂ ಒಬ್ಬರು ಬಂದು ಕೇಳೋರು ಇಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ನಾವೇ ಮಾಡ್ಕೋಬೇಕಾಗೈತೆ ರೀ. ಹಿಂಗಾಗಿ ಎಲ್ಲ ಕಡೆ ಬರೀ ಸಾಲ ಮಾಡ್ಕೊಂಡು ನೇಕಾರಗಳು ಸಾಲದಿಂದಾಗಿ ಹಿಂಗೆ ಎಲ್ಲರ ಪರಿಸ್ಥಿತಿ ಹಿಂಗೆ ಆಗಕತ್ತೈತೆ ರೀ. ಏನು ರೀ ಒಂದು ಅನುಕೂಲ ಮಾಡಿಕೊಡ್ರಿ ನಮ್ಮ.
ಹಾಂ, ಓಕೆ.
ನೇಕಾರ ನಮ್ಮ ತಂದೆಯವರು ಈಗ ತೀರ್ಕೊಂಡಿದ್ದಾರೆ ಸಾಲದ ಸಲುವಾಗಿ. ನಮಗೆ ಇರಾಕ ಜಾಗ ಇಲ್ಲರಿ ಮತ್ತು ನಮ್ಮ ವಿದ್ಯಾಭ್ಯಾಸಕ್ಕೆ ಹಣ ಅದು ಇಲ್ಲರಿ. ಸರ್ಕಾರ ಅಥವಾ ಶಾಸಕರು ಇಲ್ಲಿ ನಮ್ಗೆ ಯಾವ್ದಾರೇ ಒಂದು ಇರಾಕ ಜಾಗ ಅಥವಾ ವಿದ್ಯಾಭ್ಯಾಸಕ್ಕಾಗಿ ಅನುಕೂಲತೆಯನ್ನು ಮಾಡ್ಕೊಡ್ಬೇಕು ರೀ.
ಹ್ಞೂ ಏನು ಓದ್ತೀಯಪ್ಪ ನೀನು?
ಬಿ ಕಾಮ್ ಹೊಕ್ಕನ್ ರೀ, ಬಿ ಕಾಮ್ ಫಸ್ಟ್ ಸೆಮ್ ಹೊಕ್ಕನ್, ಗೌರ್ಮೆಂಟ್ ಕಾಲೇಜ್ಗೆ ಹೋಗ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ.
ನೇಕಾರಾದ ನಮ್ಮ ತಂದೆಯವರು ಈಗ ತೀರಿಕೊಂಡಿದ್ದಾರೆ, ಆದರೆ ಸಾಲದಿಂದ ತೀರಿಕೊಂಡಿದ್ದಾರೆ. ನಮಗೆ ಶಿಕ್ಷಣ ಅಥವಾ ಕುಟುಂಬ ನಡೆಸಲು ಸ ಹಣವು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.